Hi, good morning leaders. ಇವತ್ತು ಬಸವರಾಜ್ ಐರೋಡ್ಗಿ ಸರ್ ಫ್ರಮ್ ಹಿಕ್ಕನಗುತ್ತಿ ಇವರು ತುಂಬ ಒಂದು ಉಳ್ಳಾಗಡ್ಡಿಗೆ ನಮ್ಮ ಪ್ರಾಡಕ್ಟನ್ನು ಉಪಯೋಗ ಮಾಡಿದ್ದಾರೆ. ಸೊ ತುಂಬ ರಿಸಲ್ಟ್ ಚೆನ್ನಾಗಿದೆ ಈ ಒಂದು ಪ್ರಾಡಕ್ಟನ್ನು ಇವರು, ಏಕೆಂದರೆ ತುಂಬ ಚೆನ್ನಾಗಿ ಫೇತಿಂದ ಹಾಕ್ತಾ ಇದ್ದಾರೆ. ಪ್ಲಸ್ ಇದು ತಮ್ಮ ಹೊಲಕ್ಕೆ ಎರಡನೇ ಬಾರಿ ಉಪಯೋಗ ಮಾಡ್ತಾ ಇದ್ದಾರೆ. ಸೊ ನೋಡ್ಬೋದು ಡಿಯರ್ ಫ್ರೆಂಡ್ಸ್, ಉಳ್ಳಾಗಡ್ಡಿ ಯಾವ ಥರ ಇದೆ. Second time using the product in the Victory product. So ಇವತ್ತು ಯಾಕಂದರೆ ರೈತರಿಗೆ ಫೇತ ಇದೆ, ಯಾಕಂದರೆ ಎರಡನೇ ಬೆಳೆಗೆ ಹಾಕ್ತಾರೆ, ಮೂರನೇ ಬೆಳೆಗೆ ಹಾಕ್ತಾರೆ ಅಂತಂದರೆ ಸೂಪರಾಗಿರುವಂಥ ರಿಸಲ್ಟ್ ಇದೆ. ಸೊ ಅದಕ್ಕೆ ನಾವು ಹೇಳ್ತಾ ಇದ್ದೀವಿ ಏನಂತಂದರೆ, ಈ ಒಂದು ಪ್ರಾಡಕ್ಟಲ್ಲಿ ಈ ಒಂದು ಬೆಳೆಗೆ ಯಾವುದೂ ಕೂಡ ಇಲ್ಲಿ ಕೆಮಿಕಲ್ಸ್ ಗೊಬ್ಬರ ಒಂದು ಕಾಳು ಹಾಕಿಲ್ಲ ಇವರು. ಬಟ್ ಏನು ಮಾಡಿದ್ದಾರೆ ಅಂತಂದರೆ, ಯಾವುದೂ ಕೆಮಿಕಲ್ಸ್ ಪ್ರಾಡಕ್ಟ್ ಹಾಕಿಲ್ಲ, ಯಾವುದೂ ಗೊಬ್ಬರ ಹಾಕಿಲ್ಲ. ಇದನ್ನು ಯೂಸ್ ಮಾಡೋದು ಹೆಂಗೆ ಮಾಡಿದ್ದಾರೆ ಅಂತಂದರೆ, ನಮ್ಮ ಹೆಮ್ಮೆಯ ಕಂಪನಿಯ ವಿಕ್ಟ್ರಿ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಹಾಕಿದ್ದಾರೆ. ಇದು ಆರ್ಗ್ಯಾನಿಕ್ ಬೇಸಲ್ಲಿರೋದ್ರಿಂದ ಸೊ ಇದಕ್ಕೆ ಗೊಬ್ಬರ ಅವಶ್ಯಕತೆ ಇರುವುದಿಲ್ಲ ಡಿಯರ್ ಫ್ರೆಂಡ್ಸ್. ಇಲ್ಲಿ ಭೂಮಿಯ ಫಲವತ್ತತೆ ಆಗಿರ್ಬೋದು, ಭೂಮಿಯ pH value ಅಂತ ಹೇಳ್ತೀವಿ. ಆ ಭೂಮಿ pH ವ್ಯಾಲ್ಯೂಯನ್ನು ಇದು ಕಾಪಾಡುತ್ತೆ. ಯಾವುದು ಸಾಯಿಲ್ ಕೇರ್ ಆಗಿರ್ಬೋದು, ನಮ್ಮ ಒಂದು ಕಂಪನಿಯ ಪ್ರಾಡಕ್ಟು. ಸೊ ಅದ್ರ ಜೊತೆಗೆ ಏನು ಮಾಡಿದ್ದಾರೆ ಅಂತಂದರೆ, ಇದು 4 ಎಕರೆ ಒಂದು ಉಳ್ಳಾಗಡ್ಡಿ ಇದು ತಮ್ಮ ಹೊಲಕ್ಕೆ ಹಾಕಿ ಈ ಒಂದು ಪ್ರಾಡಕ್ಟನ್ನು ಸಿಂಪಡಣೆ ಮಾಡಿದ್ದಾರೆ. ಸಾಯಿಲ್ ಕೇರ್ ಮತ್ತು ರಕ್ಷಕ್. ಸಾಯಿಲ್ ಕೇರ್ ಮತ್ತು ರಕ್ಷಕ್ ಇಮಿಡಿಯೇಟ್ ಯಾಕೆ ಹಾಕಿದ್ದಾರೆ ಅಂತಂದರೆ, ಇದರದ್ದು ನೆತ್ತಿ ಸುಡ್ತಾ ಇತ್ತು. ಅಂದರೆ ಉಳ್ಳಾಗಡ್ಡಿಗೆ ರೋಗ ಬರುತ್ತೆ, ಬೆಂಕಿ ರೋಗ ಅಂತ ಕರಿತೀವಿ. ಆ ಬೆಂಕಿ ರೋಗ ಬಂದಿತ್ತು. ಅದಕ್ಕೋಸ್ಕರ ಇಮಿಡಿಯೇಟಾಗಿ ಒಂದು ಸಾಯಿಲ್ ಕೇರ್ ಆದಮೇಲೆ ಬಟ್ ಇದು ನಮ್ಮ ರಕ್ಷಕ್ ಹೊಡೆದಿದ್ದಾರೆ. ರಕ್ಷಕ್ ತುಂಬ ಇಂಪಾರ್ಟೆಂಟ್ ಪ್ರಾಡಕ್ಟು. ಅದಕ್ಕೆ ಹೇಳ್ತಾ ಇದ್ದೀವಿ ನನ್ನ ಪ್ರೀತಿಯ ರೈತ ಬಾಂಧವರಿಗೆ, ಇವತ್ತು ರಾಸಾಯನಿಕ ಕೃಷಿ ಬದಿಗಿರಿಸಿ ಸಾವಯವ ಅನುಸರಿಸಿ ಅಂತೇಳಿ ಈ ಒಂದು ಲೋಗೋನ ಮಾಡಿದ್ದೀವಿ. ಯಾಕಂದರೆ ಇದು ನಮ್ಮ ಕಂಪನಿಯ ವಿಕ್ಟ್ರಿ ಪ್ರಾಡಕ್ಟನ್ನು ಉಪಯೋಗ ಮಾಡಿದರೆ, ಬಟ್ ಇಲ್ಲಿ ಯಾವುದೇ ರೀತಿ ಕೆಮಿಕಲ್ಸ್ ಪ್ರಾಡಕ್ಟನ್ನೇ ಹಾಕಂಗಿಲ್ಲ. ಸೊ ಇಲ್ಲಿ ಒಂದು ಬೆಳೆಗೆ ಎಲ್ಲ ಪ್ರಾಡಕ್ಟು ಸಿಗುತ್ತೆ, ಎಂಡ್ ಆಫ್ವರೆಗೂ ಇರುತ್ತೆ. ಇವತ್ತು ಡೇಯಿಂದ ಸ್ಟಾರ್ಟ್ ಮಾಡಿ ನಾವು ಎಂಡ್ವರೆಗೂ ಕೂಡ ನಮ್ಮ ವಿಕ್ಟ್ರಿ ಪ್ರಾಡಕ್ಟನ್ನು ಯೂಸ್ ಮಾಡ್ಬೋದು. ಅಷ್ಟು ಸೂಪರಾಗಿದೆ. ಇಲ್ಲಿ ಕಣ್ಣಾರ್ಲೆ ನೋಡ್ತಾ ಇದ್ದೀರಿ ವಿಡಿಯೋವನ್ನು. ಸೊ ಹೇಗೆ ಬೆಳೆ ಬಂದಿದೆ, ಇದಕ್ಕೆ ಯಾವುದು ಕೂಡ ಒಂದು ಕಾಳು ಗೊಬ್ಬರ ಹಾಕಿಲ್ಲ. ಬಟ್ ನಮ್ಮ ಹೆಮ್ಮೆಯ ಕಂಪನಿಯ ಪ್ರಾಡಕ್ಟ್ ಮೇಲೇ ಇದನ್ನು ಬೆಳೆಯನ್ನು ಬೆಳೀತಾ ಇದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು. ಯಾಕಂದರೆ ಇವತ್ತು ಎಲ್ಲನೂ ಕೂಡ ಎಲ್ಲರಿಗೂ ಹೇಳ್ತಾ ಇದ್ದಾರೆ, ಇವತ್ತು ತಾವು ಕೂಡ ಬೆಳೀತಾ ಇದ್ದಾರೆ. ವಂಡರ್ಫುಲ್ ಆಗಿರುವಂಥದ್ದು.